ಗೀತಾ ಮಹಾತ್ಮೆ. ಆಪೂರ್ಯಮಾಣ ಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ಶ್ರೀಕೃಷ್ಣನು ಇಲ್ಲಿ ಸಮುದ್ರದ ಉಪಮೆಯ ಮೂಲಕ ಜ್ಞಾನಿಯ ಶಾಂತ ಸ್ಥಿತಿಯನ್ನು ವಿವರಿಸುತ್ತಾನೆ. ಎಲ್ಲ ನದಿಗಳು ನಿರಂತರವಾಗಿ ಹರಿದು ಸಮುದ್ರಕ್ಕೆ ಸೇರುತ್ತವೆ, ಆದರೆ ಸಮುದ್ರವು ಎಂದಿಗೂ ಉಕ್ಕಿ ಹರಿಯುವುದಿಲ್ಲ. ಅದೇ ರೀತಿ ಜ್ಞಾನಿಯ ಮನಸ್ಸಿಗೆ ಅನೇಕ ಆಸೆಗಳು, ಇಂದ್ರಿಯ ವಿಷಯಗಳು ಬಂದರೂ ಅವನ ಮನಸ್ಸು ಅಚಲವಾಗಿರುತ್ತದೆ. ಜ್ಞಾನಿಯಾದವನಲ್ಲಿ ಒಳಗೆ ಆನಂದ ಮತ್ತು ಶಾಂತಿ ತುಂಬಿರುತ್ತದೆ. ಅವನು ಆಸೆಗಳಿಂದ ಕದಡುವವನಲ್ಲ. ಆದರೆ ಕಾಮಕಾಮಿ ಅಂದರೆ ಆಸೆಗಳಲ್ಲಿ ಮುಳುಗಿದವನು, ಬಯಕೆಗಳ ಹಿಂದೆ ಓಡುವವನು ಎಂದಿಗೂ ಶಾಂತಿಯನ್ನು ಪಡೆಯಲಾರ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೇಳಿದಂತೆಯೇ ಶಾಂತಿಯು ಬಾಹ್ಯ ಸಾಧನೆಯಿಂದ ಅಲ್ಲ, ಅದು ಆಸೆಗಳ ನಿಯಂತ್ರಣದಿಂದ ಹಾಗೂ ಆತ್ಮತೃಪ್ತಿಯಿಂದ ಬರುತ್ತದೆ. ಈ ಶ್ಲೋಕವು ಮಾನವನ ಜೀವನದ ಅತ್ಯಂತ ಆಳವಾದ ಸತ್ಯವನ್ನು ತಿಳಿಸುತ್ತದೆ. ಆಸೆಗಳ ನಿಯಂತ್ರಣವೇ ಶಾಂತಿಯ ಮಾರ್ಗ. ಗೀತೆಯ ಪ್ರಕಾರ ನಿಜವಾದ ಜ್ಞಾನಿ ಎಂದರೆ ಬದುಕಿನಲ್ಲಿ ಏನೇ ಸಂದರ್ಭಗಳು ಬಂದು ಹೋದರೂ ಅಚಲನಾಗಿರುವವನು. ಇವನು ಭೋಗಲಾಲಸೆಗಳಲ್ಲಿ ಅಲ್ಲ, ಆತ್ಮ ಸಂತೋಷದಲ್ಲಿ ಜೀವನದ ಗುರಿಯನ್ನು ಕಂಡುಕೊಂಡವನು. ನದಿಗಳೆಲ್ಲ ಸಮುದ್ರದಲ್ಲಿ ಲೀನವಾದಂತೆ ಎಲ್ಲ ಆಸೆಗಳನ್ನು ಪರಮಾತ್ಮನ ಅರಿವಿನಲ್ಲಿ ಲೀನಗೊಳಿಸಬೇಕು. ಆಗ ಮಾತ್ರ ಮನಸ್ಸು ಶಾಂತವಾಗುತ್ತದೆ, ಆತ್ಮಜ್ಞಾನ ಸಿಗುತ್ತದೆ, ಮೋಕ್ಷ ಮಾರ್ಗ ಸ್ಪಷ್ಟವಾಗುತ್ತದೆ. ಈ ಶ್ಲೋಕ ನಮಗೆ ತಿಳಿಸುವುದೇನೆಂದರೆ, ಶಾಂತಿ ಎಂದರೆ ಆಸೆಗಳ ನಾಶವಲ್ಲ, ಆದರೆ ಅವುಗಳಿಂದ ಅಚಲವಾಗಿರುವ ಮನಸ್ಸಿನ ಸ್ಥಿತಿ. ಭಗವದ್ಗೀತೆಯ ಈ ಉಪದೇಶ ನಮ್ಮ ದೈನಂದಿನ ಜೀವನದಲ್ಲೂ ಬಹಳ ಪ್ರಾಮುಖ್ಯವಾಗಿದೆ. ನಾವು ಆತ್ಮ ಸಂತೃಪ್ತಿಯನ್ನು ಹೊಂದಿ ಸ್ಥಿರವಾದ ಮನಸ್ಸಿನಿಂದ ಜೀವನದ ಅಲೆಗಳನ್ನು ಎದುರಿಸೋಣ. ಹರಿ ಓಂ.